ಹೌದು. ಸೊ ಕೇಶವಮೂರ್ತಿ ಅವರು ನಮ್ಮ ಆತ್ಮೀಯ ಮಿತ್ರರು, ಹಳೇ ದೋಸ್ತು ನಮಗೆ. ಅವರು ಕೌನ್ಸಿಲರ್ ಆಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಾದಮೇಲೆ ನಾವು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ವು. ಈ ಸತಿ ಆಗಲಿಲ್ಲ, ಆದರೆ ಮುಂದೆ ಇನ್ನೂ ನಮ್ಮ ಪಾರ್ಟಿನ ಸ್ಟ್ರೆಂಥನ್ ಮಾಡಿಕೊಂಡು ಒಳ್ಳೊಳ್ಳೆ ಟೀಮ್ ಬೆಳೆಸ್ಕೊಂಡು ಜನರಿಗೆ ಸೇವೆ ಮಾಡಿ ಒಂದು ಸಂಪರ್ಕ ಬೆಳೆಸಿ ಕೇಶವಮೂರ್ತಿ ಅವರು ಮುಂದೆ ಈ ಮಹಾಲಕ್ಷ್ಮಿ ಲೇಔಟ್ಗೆ ಮುಂದಿನ MLA ಆಗ್ತಾರೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಅವರ 59ನೇ ಹುಟ್ಟುಹಬ್ಬ, ನನ್ನ 60ನೇ ಹುಟ್ಟುಹಬ್ಬ ಒಂದು 2 ತಿಂಗಳಿಂದ ಆಯಿತು. ನಾವೆಲ್ಲ ಒಂದೇ ವಯಸ್ಸಿನವರು, ಸಮಕಾಲೀನವರು. ಸೊ ಅದಕ್ಕೆ ಇವತ್ತು ಕೇಶವಮೂರ್ತಿ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತೀವಿ. ಸೊ ಪಾರ್ಟಿ ಸ್ಟ್ರೆಂಥನ್ ಮಾಡಿ ಇನ್ನು ಮುಂದೆ ನೆಕ್ಸ್ಟ್ ಟೈಮ್ ಅವರೇ ಬರ್ತಾರೆ ಅಂತ ನನಗೆ. ನಾವು ಮೋದಿ ಸರ್ಕಾರನ ಮನೆಗೆ ಕಳ್ಸೋಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು, ಇಂಡಿಯಾ ಅಲಯನ್ಸ್ ಅಂತ ಬೇರೆ ಬೇರೆ ಪಕ್ಷಗಳ ಜೊತೆ ಸೇರಿ ನಾವು ಒಂದು ನಿನ್ನೆನೇ ಒಂದು ದೊಡ್ಡ ಮೀಟಿಂಗ್ ನಡೆಸಿದ್ದಾರೆ ಡೆಲ್ಲಿನಲ್ಲಿ. ಸೊ ಆ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ಒಂದೇ ಒಂದು ಒಪೋಸಿಷನ್ ಕ್ಯಾಂಡಿಡೇಟ್ ಹಾಕೋಕ್ಕೆ ರೆಡಿ ಆಗ್ತಾ ಇದೀವಿ. ಅಂಥ ಸಂದರ್ಭದಲ್ಲಿ ಈ ವೋಟ್ ಡಿವಿಷನ್ ಏನಾಗುತ್ತೆ, BJPಗೆ ಏನು ಬೆನಿಫಿಟ್ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡ್ತೀವಿ. ಅದು ಅವಾಯ್ಡ್ ಆದಾಗ ಒಪೋಸಿಷನ್ ಅಲಯನ್ಸ್ಗೆ ಮೆಜಾರಿಟಿ ಬರುತ್ತೆ ಅಂತ ನನಗೆ ಭರವಸೆ ಇದೆ.
ಸರ್, ಇಂಡಿಯಾ ಅಲಿಯನ್ಸ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಅಂತ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ರಿಯಾಕ್ಷನ್?
ಸೊ ಖರ್ಗೆ ಅವರು ಏನು ಹೇಳಿದ್ರು ಅದಕ್ಕೆ, ಅದು ಡಿಸಿಷನ್ ಎಲೆಕ್ಷನ್ ಆದ್ಮೇಲೆ ತಗೊಳ್ತಾರೆ ಅಷ್ಟೇ, ಅದು ಇನ್ನೇನಿಲ್ಲ ಅಫಿಷಿಯಲ್ ರಿಯಾಕ್ಷನ್.